Audio Jungle.
ನಾನು ಮತ್ತೊಮ್ಮೆ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಮೊದಲು ಎರಡು ಟ್ರ್ಯಾಕ್ಟರ್ಗಳ ಹಿಂದ್ಗಡೆ ಎಲ್ಲ ಕಾರ್ಯಕರ್ತರು ಬರ್ಬೇಕು, ಸಾವಕಾಶ ಬರ್ಬೇಕು ಟ್ರ್ಯಾಕ್ಟರ್ಗಳು. ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಸಾವಕಾಶ ಬರ್ಬೇಕು.
ಭಾರತ್ ಏ ಏ ಕಾರರು ಏ ಡ್ರೈವರ್ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಮೆಕ್ಕೆಜೋಳ ಖರೀದಿ ಕೇಂದ್ರ, ಮೆಕ್ಕೆಜೋಳದ ಖರೀದಿ ಕೇಂದ್ರ, ಎಲ್ಲಾ ಬೆಳೆಗಳ ಖರೀದಿ ಕೇಂದ್ರ, ಪರಿಹಾರ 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 ಪರಿಹಾರ, ಸಂತ್ರಸ್ತ ರೈತನಿಗೆ ಪರಿಹಾರ, ಸಂತ್ರಸ್ತ ರೈತನಿಗೆ ಪರಿಹಾರ. ಮೈಕ್ ಗಾಡಿ ಹಿಂಗೆ ಇದ್ರ ಲೆವೆಲ್ ಆಗಿ ಹೋಗ್ಲಿಪ್ಪ, ಇದ್ರ ಸೈಡ್ಗೆ ಹೋಗ್ಲಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತಾಗೆ, ರೈತರ ಹೋರಾಟಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ದಯಮಾಡಿ ನೋಡಪ್ಪ, ನಿನ್ ಮೈಕ್ ಗಾಡಿ ಇದ್ರ ಲೆವೆಲ್ಗೆ ಬಾ, ಇಲ್ಲ ಅಂದ್ರೆ ಮೀಡಿಯಾದವ್ರು ಕವರ್ ಮಾಡಕ್ಕಾಗಲ್ಲ. ಇದ್ರ ಲೆವೆಲ್ಗೆ ಬಾ ನೀನ್. ಬೀಸ್ಬೇಕು ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ
ಜಯವಾಗಲಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಮಾಜಿ ಸಚಿವರಾದ ಜನಾರ್ದನ್ ಸಾಹೇಬರಿಗೆ
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ಹೋರಾಟದಲ್ಲಿ ಭಾಗಿಯಾಗಿರುವ ಮಾಜಿ ಸಚಿವರಾದಂತಹ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ, ಹೋರಾಟದಲ್ಲಿ ಭಾಗಿಯಾಗಿರುವ ಮಾಜಿ ಸಚಿವರಾದ ಜನಾರ್ದನ್ ರೆಡ್ಡಿ ಸಾಹೇಬರಿಗೆ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಜವಾನ್, ಜೈ ಜವಾನ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಅಲ್ಲೈತೆ ಐತ್ ಕೊಟ್ಟ ಭ್ರಷ್ಟ.
ಕಾರ್ಯಕರ್ತರಲ್ಲಿ ವಿನಂತಿ, ನಿಮ್ ನಿಮ್ ಶಾಲ್ಗಳನ್ನು ಮ್ಯಾಲೆ ಮ್ಯಾಲೆ ರೈತರಿಗೆ ರೈತರಿಗೆ ಹೆಲ್ಪ್ ಮಾಡಕ್ ಅಗಾರಿ ಇಲ್ಲಿ ಸಹಕಾರ ಕೊಡಕ.
ಹೌದಾ ಅಲ್ವಾ? ಎಲ್ಲಿದ್ದೀರಪ್ಪ, ಬದುಕಿದ್ದೀರಾ, ಬಂದ್ರು ರೈತರು ಸಾಯ್ತಾ ಇದ್ದಾರೆ ಅಂತ ಹೇಳಿ. ಈ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ನಾಲ್ಕು ನೂರು ಆತ್ಮಹತ್ಯೆಗಳಾಗಿದೆ. ಅದ್ರ ಸರ್ಕಾರ ಕ್ಯಾರೆ ಅಂತಿಲ್ಲ. ಮೂವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಾಶ ಆಯಿತು, ಸರ್ಕಾರ ಕ್ಯಾರೆ ಅಂತಿಲ್ಲ. ಪರಿಹಾರ ಎಷ್ಟು ಬಂದೈತ್ರಪ್ಪ? ಎರಡ್ ಸಾವಿರ, ನಾಲ್ಕು ಸಾವಿರ, ಮೂರ್ ಸಾವಿರ. ಏನು ಭಿಕ್ಷೆ ಕೊಡ್ತೀರಾ? ಇದೇನು ಭಿಕ್ಷುಕರ ಸರ್ಕಾರನ ಇದು? ಈ ನಾ ನಾವು ಹತ್ತು ಸಾವಿರ ಕೊಟ್ಟಿವಪ್ಪ. ಅವಾಗ ಬಜೆಟ್ ಎಷ್ಟಿತ್ತು? ಎರಡು ಲಕ್ಷ ಮೂವತ್ನಾಲ್ಕು ಸಾವಿರ ಕೋಟಿ. ಈಗ ನಾಲ್ಕು ಲಕ್ಷ ಹದಿನೇಳು ಸಾವಿರ ಕೋಟಿ ಐತಿ. ಅಂದ್ರೆ ಡಬಲ್ ಕೊಡ್ಬೇಕು ಬೇಡವಾ? ಅನ್ನ ಹಾಕೋ ರಾಜ್ಯದ ರೈತನ ಬಾಯಿಗೆ ಮಣ್ಣಾಕ್ತೀರೇನಪ್ಪ? ಇದನ್ನು ಕೇಳ್ತಕ್ಕಂಥ ಹೋರಾಟ ಇದು. ಎರಡನೇದ್ದು, ನಮ್ಮ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆ. ಮೋದಿಯವರು ಬೆಂಬಲ ಬೆಲೆ ಕೊಟ್ಟವ್ರೆ, ತೊಗರಿಗೆ ಎಂಟು ಸಾವಿರ ಕೊಟ್ಟವ್ರೆ, ಹತ್ತಿಗೆ ಎಂಟು ಸಾವಿರದ ಎರಡ್ನೂರು ರೂಪಾಯಿ ಕೊಟ್ಟವ್ರೆ, ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟವ್ರೆ. ಕೇಂದ್ರ ಸರ್ಕಾರ ದುಡ್ಡು ಕೊಡಕ್ ತಯಾರಾಗೈತಿ. ಖರೀದಿ ಕೇಂದ್ರ ತೆಗ್ಯಾಕ ನಿಮ್ಮ ಅಪ್ಪನ ಗಂಟೆ ಏನು ಹೋಗೈತೆ ಈ ಸರ್ಕಾರಕ್ಕೆ? ಖರೀದಿ ಕೇಂದ್ರ ತೆಗಿರೋ ಮರ, ಪಂಚಾಯತಿಗೊಂದು ತೆಗೀರಿ, ನಮ್ಮ ಸೊಸೈಟಿಗೊಂದು ತೆಗೀರಿ, ನಮ್ಮ ರೈತ ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದ್ರು ಕೂಡ ಈ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದೆ. ಅದಕ್ಕೋಸ್ಕರ ಈ ಹೋರಾಟ. ಜೊತೆಗೆ ಈ ರಾಜ್ಯದ ಎಲ್ಲ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿಬಿಟ್ಟಾವು. ಒಂದೇ ಒಂದು ಕೆರೆ ತುಂಬ್ತಾ ಇಲ್ಲ, ಒಂದು ಎಕರೆ ಭೂಮಿಗೆ ಪರಿಹಾರ ಕೊಡ್ತಾ ಇಲ್ಲ, ರೈತರ ಕಷ್ಟಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಜಿಯವರ ಆದೇಶದ ಮೇರೆಗೆ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷನಾದ ನಾನು ಇವತ್ತು ಜಿಲ್ಲೆಯ ಮತ್ತು ಇಡೀ ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟ ಇನ್ನು ಮುಂದೆ ಸಾಂಕೇತಿಕವಾಗಿರಲ್ಲ. ಏನಿರುತ್ತೆ?
ಇವೆಲ್ಲವರು ಸಮಗ್ರವಾಗಿ ಇವತ್ತು ರಾಜ್ಯ ಸರ್ಕಾರಗಳೇ ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಹತ್ತಿ ಬೆಳೆ ಖರೀದಿ ಇರ್ಬೋದು, ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಇರ್ಬೋದು, ಅದ್ರ ಜೊತೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಇರ್ಬೋದು, ಇವೆಲ್ಲವನ್ನು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ತೆಗೆದು ರೈತರ ಸಂಕಷ್ಟಕ್ಕೆ ಪರಿಹಾರ ಕೊಡುವಂತ ಕೆಲಸ ಈ ಸರ್ಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಸಂಘರ್ಷದ ಹಾದಿ ಹಿಡಿತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಭೂಸ್ನೂರವರೇ, ಅಪ್ಪಾಸ ಪಟ್ಟಣ ಶೆಟ್ಟಿ ಅವರೇ, ಮಹಾನಗರ ಪಾಲಿಕೆಯ ಸದಸ್ಯರೇ, ತಾಯಂದಿರೇ, ಇವತ್ತು ನಾಲ್ಕೂವರೆ ಕಿಲೋಮೀಟರ್ ಸತತವಾಗಿ ಉರಿ ಬಿಸಿಲಿನಲ್ಲಿ ನಡ್ಕೋತ ಬಂದಂತ ಎಲ್ಲ ರೈತಾಪಿ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಈ ಹೋರಾಟದಲ್ಲಿ ಈಗಾಗಲೇ ನಮ್ಮ ನಡಹಳ್ಳಿಯವರು ಬಹಳ ಮಾರ್ಮಿಕ ಮಾರ್ಮಿಕವಾಗಿ ಮಾತನಾಡಿದರು. ಈ ಕಾಂಗ್ರೆಸ್ ಸರ್ಕಾರ ಎರಡೂವರೆ ವರ್ಷದಲ್ಲಿ ಏನ್ ಮಾಡಿದೆ ಅನ್ನೋದನ್ನ ನಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕಾಗ್ಯದ. ಪ್ರತಿಯೊಂದು ಸಮಾಜದಲ್ಲಿ, ಪ್ರತಿಯೊಂದು ಯುವಕರಲ್ಲಿ, ಹೆಣ್ಣು ಮಕ್ಕಳಲ್ಲಿ ನಿಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಈ ಎರಡೂವರೆ ವರ್ಷದಲ್ಲಿ ಐದು ಫ್ರೀ ಬಿಕ್ಕಿ ಬ್ಯಾಟೆಯನ್ನು ಕೊಟ್ಟು ಇವತ್ತು ಸರ್ಕಾರದ ರಚನೆಯನ್ನು ಮಾಡಿ ಇವತ್ತು ಯಾರಿಗೂ ಕೂಡ ಒಂದು ಕಣ್ಣೀರು, ರೈತನ ಕಣ್ಣೀರು ಒರೆಸ್ತಕ್ಕಂತ ಮಾಡಲಾರ್ದ ಕೆಲಸ ಯಾವ್ದಾದ್ರು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ರೆ ಇವತ್ತು ಉಳ್ಳಾಗಡ್ಡಿ ಇರ್ಬೋದು, ತೊಗರಿ ಇರ್ಬೋದು, ಇವತ್ತು ಅನೇಕ ಇವತ್ತು ಮೆಕ್ಕೆಜೋಳ ಇರ್ಬೋದು, ಇವತ್ತು ಕೇಂದ್ರದಲ್ಲಿ ಇವತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಏನ್ ಮಾಡಿದ್ರು ಅನ್ನೋದನ್ನ ನಾವೆಲ್ಲ ಕೇಳ್ಬೇಕಾಗ್ಯದ. ಇವತ್ತು ನೀವು ಎಲ್ಲರೂ ಗಮ್ ಸುಮ್ನೆ ಯಾವ ಮಂತ್ರಿ ಬರೋಣ ನೀವು ಹೋಗಿ ಅವ್ರ ಜೋಡಿ ಕುತ್ಕೊಂಡು ಫೋಟೋ ತಕ್ಕೊಂಡು ಹೋಗೋದು ಮಾಡೋದು ಬೇಡ. ಇವತ್ತು ನಮ್ಮ ರೈತರ ಕಣ್ಣೀರು, ಇವತ್ತು ಮಳೆ ಬಂತು, ಎಷ್ಟು ಬೆಳೆ ಹಾನಿ ಆಯ್ತು, ಇವತ್ತು ಎಪ್ಪತ್ತಾರು ದಿವಸ ಧರಣಿ ಸತ್ಯಾಗ್ರಹ ಕೊಟ್ಟು ಅದ್ರ ಜೊತೆಯಲ್ಲಿ ಇವತ್ತು ರೈತರು ಪ್ರತಿಯೊಂದು ಬೆಳೆ ಕಳ್ಕೊಂಡು ಬೀದಿಗಿಳಿತಕ್ಕಂಥ ಪರಿಸ್ಥಿತಿ ಉದ್ಭವ ಆಯ್ತು. ಇಷ್ಟೆಲ್ಲ ಆದ್ರೂ ಕೂಡ ನಾವು ಸುಮ್ಮನೆ ಕೂತ್ರೆ ಇವತ್ತು ನಮ್ಮ ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಪುಣ್ಯಾತ್ಮರು ಯಾರು ಇಲ್ಲ. ಅದು ಮುಂದೆ ಯಾರಾದ್ರೂ ಬರ್ಬೇಕಾದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು ಬರ್ಬೇಕು, ಮತ್ತೆ ಮುಂದೆ ಬರ್ತಕ್ಕಂಥ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಎಸ್ ಕೆ ಬೆಳ್ಳುಬ್ಬಿ ಅವರು ನಾವೆಲ್ಲ ಟ್ರ್ಯಾಕ್ಟರ್ದಾಗ ನಿಂತು ಬಂದೀವಿ, ನೀವು ನಡ್ಕೋತ ಬಂದಿರಿ, ಮಕ್ಳು ಮ್ಯಾಗ ನಿಂತು ಮಾತಾಡ್ತಾರ ಅಂತ ನೀವು ಬೈಬಾರ್ದು. ಆದ್ರೆ ಇವತ್ತು ಈ ಹೋರಾಟ ಏನ್ ಶುರು ಆಗ್ಯದ, ಇವತ್ತು ಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಇವತ್ತು ಯಡು ವಿಜೇಂದ್ರ ಅವರ ಆದೇಶದ ಮೇರೆಗೆ ಇವತ್ತು ಜನಾರ್ದನ್ ರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ಈ ಹೋರಾಟ ಪ್ರತಿಯೊಂದರ ಅಕೌಂಟ್ಗೆ ಬಂದು ದುಡ್ಡು ತಲುಪುವವರೆಗೆ ನಾವು ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಎಸ್ ಕೆ ಬೆಳ್ಳುಬ್ಬಿ ಅವರು ನಾವೆಲ್ಲ ಟ್ರ್ಯಾಕ್ಟರ್ದಾಗ ನಿಂತು ಬಂದೀವಿ, ನೀವು ನಡ್ಕೋತ ಬಂದಿರಿ, ಮಕ್ಳು ಮ್ಯಾಗ ನಿಂತು ಮಾತಾಡ್ತಾರ ಅಂತ ನೀವು ಬೈಬಾರ್ದು. ಆದ್ರೆ ಇವತ್ತು ಈ ಹೋರಾಟ ಏನ್ ಶುರು ಆಗ್ಯದ, ಇವತ್ತು ಎ ಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ಇವತ್ತು ಯಡು ವಿಜೇಂದ್ರ ಅವರ ಆದೇಶದ ಮೇರೆಗೆ ಇವತ್ತು ಜನಾರ್ದನ್ ರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತೇನು ನಾವು ಹೋರಾಟವನ್ನು ಹಮ್ಮಿಕೊಂಡಿದೀವಿ, ಈ ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ಈ ಹೋರಾಟ ಪ್ರತಿಯೊಂದರ ಅಕೌಂಟ್ಗೆ ಬಂದು ದುಡ್ಡು ತಲುಪುವವರೆಗೆ ನಾವು ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಪಾಲ್ಗೊಂಡು ಇವತ್ತು ಇಲ್ಲಿವರೆಗೆ ಬಂದಂತ ತಮ್ಮೆಲ್ಲರಿಗೆ, ತಾಯಂದ್ರಿಗೆ, ಯುವಕರಿಗೆ, ಹಿರಿಯರಿಗೆ, ತಮ್ಮೆಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಸೊಲ್ಲಾಪುರ ರೈತರ ಹೋರಾಟದಲ್ಲಿ ಹೋರಾಟ ನಡೆದಂತ ಸಂದರ್ಭದಲ್ಲಿ ನಮ್ಮ ರಾಜಕೀಯ ನಾಯಕ ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಹೋದ ತಕ್ಷಣ ಸರ್ಕಾರ ಗಡಗಡ ನಡಗ್ತು. ಮೂರು ಸಾವಿರದ ಮುನ್ನೂರು ಅನೌನ್ಸ್ ಮಾಡಿದ್ರು. ಆದ್ರೆ ಮುಖ್ಯವಾಗಿ ವಿಜಯಪುರ ಸಮಸ್ಯೆ ಅದ ಒಂದು ಏನಂದ್ರ ದ್ರಾಕ್ಷಿ ಬೆಳೆಗಾರರು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರು ಕೂಡ ಕಳೆದ ಐದು ಆರು ತಿಂಗಳಿಂದ ಇನ್ಶೂರೆನ್ಸ್ ಅನ್ನ ಹಣವನ್ನು ಬಿಡುಗಡೆ ಮಾಡ್ಬೇಕ ಸರ್ಕಾರ. ಇವತ್ತು ಕೇಂದ್ರದ ಯೋಜನೆ ಆಗಿದ್ರಿಂದ ನರೇಂದ್ರ ಮೋದಿ ಹೆಸರು ಬರ್ತಕ್ಕಂಥ ಅದು ನಾಲ್ಕು ತಿಂಗಳಿಂದ ಅದು ತಡೆ ಹಿಡಿದಿತ್ತು. ದುರ್ದೈವ ಅಂದ್ರೆ ಕಾಂಗ್ರೆಸ್ ಸರ್ಕಾರದು ಆ ಹೋರಾಟಕ್ಕೆ ಬರ್ತಕ್ಕಂತ ಡಿ ಸಿ ಆಫೀಸ್ ಮುಂದೆ, ಆ ಹಾರ್ಟಿಕಲ್ಚರ್ ಆಫೀಸ್ ಮುಂದೆ ಯಾರು ಬರ್ತಿದ್ರ ಅಂತ ನೋಡಿ ನಾನು. ನಾವಂತೂ ವಿರೋಧ ಪಕ್ಷ ಬಿಜೆಪಿ ಹೋಗ್ಲೇಬೇಕು, ಹೋಗಿದ್ವಿ ನಾವು. ಆದ್ರೆ ಈ ಉಸ್ತುವಾರಿ ಎಂ ಬಿ ಪಾಟೀಲ್ ಅದಾರ ಮಂತ್ರಿ ಇಲ್ಲಿ, ಅವ್ರ ಕಕ್ಕ ಪಟ್ಟ ಶಿಷ್ಯರಲ್ಲಿ ಬಂದು ಕೊಟ್ಟಿರ್ತಕ್ಕಂತ ಆಗ್ತಕ್ಕಂತ ಒಂದು ಸನ್ನಿವೇಶ ಕೂಡ ನೋಡಿದ್ವಿ ನಾವು. ಇವತ್ತು ಯಾವಾಗ ನಾವು ಭಾರತೀಯ ಜನತಾ ಪಕ್ಷ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಲೇಟ್ ಆಕೈತಿ ಅವಾಗ ಹೋರಾಟವನ್ನು ನಂಬ್ಕೊಂಡಿವು. ಅವಾಗ ಅವ್ರು ಯಾವಾಗ ಜಾಗೃತರಾದ್ರು. ನಮ್ಮ ಹೋರಾಟ ಎರಡನೇ ತಾರೀಕು ಮಾಡ್ಬೇಕಾಗಿತ್ತು. ಜನಾರ್ದನ್ ರೆಡ್ಡಿ ಸಾಹೇಬ್ ಬರ್ತಾರ, ನಡವಳಿ ಅವ್ರು ಸೀರಿಯಸ್ ಆಗಿ ಸ್ಟ್ರೈಕ್ ಹೋರಾಟ ತಗೋತಾರ ಗೊತ್ತಾದ ತಕ್ಷಣ ಇವ್ರು ಕೂಡಲೇ ಈಗ ದ್ರಾಕ್ಷಿ ಬೆಳೆಗಾರ ಬಿಜಾಪುರದಲ್ಲಿ ಇನ್ ವಿಮೆ ಕಂತನ್ ಬಿಡುಗಡೆ ಎಷ್ಟು ಬಿಡುಗಡೆ ಮಾಡ್ಯಾರು? ಊರಿಗೆ ಅರವತ್ತ ಅಂದ್ರೆ ಮೂವತ್ ಮೂವತ್ ಮಂದಿಗೆ ಅಂದ್ರ ಮಂದಿಗೆ ಸುಮ್ಮನೆ ಬಿಡುಗಡೆ ಮಾಡ್ಯಾವ ಅಂತ ಹೇಳಿ ಸಂಭಾಷಕ್ ಮಾಡ್ಯಾರ. ಕೂಡಲೇ ಬಿಜಾಪುರ ಮುಖ್ಯ ಸಮಸ್ಯೆ ಅಂದ್ರ ಈ ದ್ರಾಕ್ಷಿ ಬೆಳೆಗಾರ ವಿಮೋನ್ ವಿಮೆಯನ್ನ ಕೂಡಲೇ ಬಿಡಬೇಕು. ಇವತ್ತು ಬಿಜಾಪುರದಲ್ಲಿ ಕೂಡ ಈ ರೈತರ ಹೋರಾಟ ನಡಹಳ್ಳಿ ಅವರೇ ರಾಜ್ಯಾಧ್ಯಕ್ಷರಿರೋದ್ರಿಂದ ಇದು ಹಿಸ್ಟ್ರಿ ಕ್ರಿಯೇಟ್ ಆಗೈತಿ ಇವತ್ತು ಬಿಜಾಪುರದಲ್ಲಿ. ಇಂಥ ಹೋರಾಟ ನನ್ನ ಅನಿಸಿದ ಮಟ್ಟಿಗೆ ಬಿಜಾಪುರದಲ್ಲಿ ಯಾವಾಗ ಆಗಿದ್ದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ನಮ್ಮ ವಿಶೇಷವಾದಂತ ಹೊಸದಾಗಿ ಇವತ್ತು ನಮ್ಮ ರೈತ ಮೋರ್ಚಾ ಬಿಜಾಪುರ ಅಧ್ಯಕ್ಷರಾದಂತ ಬಾಲರಾಜ್ ರೆಡ್ಡಿ ಅವರು ಕೂಡ ಇದಕ್ಕೆ ಬಹಳಷ್ಟು ಹೋರಾಟ ಮಾಡಿದ್ರು ಅಂತ ಹೇಳಿದ್ರು. ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಯಾರು ಹೆಸರು ತಗೊಂಡಿಲ್ಲ, ಎಲ್ಲ ನಾಯಕರಿಗೆ ನಮಸ್ಕರಿಸಿ ನಾನು ಮುಂದೆ ಮುಂದೆ ಕೊಡ್ತಾ ಇದ್ದೀನಿ.
ಅವರು ವೇದಿಕೆ ಮೇಲೆ ಬರಬೇಕು, ಎಲ್ಲಿದ್ರು ಮೇಲ್ ಬರ್ಬೇಕು. ಈಗ ಕಾಶಿಗೌಡ ಬಿರಾದರ್ ಮಾತಾಡಿದ್ಮೇಲೆ ಅಪ್ಪು ಪಂಡಿತರು ಒಂದ್ ಎರಡು ನಿಮಿಷ ಮಾತನಾಡ್ತಾರೆ. ಮಾತನಾಡಿದ ನಂತರ ನಾವು ಜಿಲ್ಲಾಧಿಕಾರಿಗಳ ಜೊತೆ ಜನಾರ್ದನ್ ರೆಡ್ಡಿ ಸಾಹೇಬರು ಮಾತಾಡ್ತಾರೆ. ದಯಮಾಡಿ ಎರಡೆರಡು ನಿಮಿಷದಲ್ಲಿ ಅವ್ರ ಮಾತುಗಳಾಗ್ತದೆ, ನಂತರ ಜನಾರ್ದನ್ ರೆಡ್ಡಿ ಸಾಹೇಬರು ಮಾತಾಡ್ತಾರೆ. ಮೊದಲು ಅಪ್ಪು ಅಪ್ಪು ಪಂಡಿತರು ದಯಮಾಡಿ ವೇದಿಕೆ ಮಾತ್ರ ಬರ್ಬೇಕು.
ಹಾಗೂ ಜಿಲ್ಲೆಯಾದ್ಯಂತ ಎಲ್ಲ ರೈತರು ನಾಯಕರಲ್ಲಿ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ವಿಶೇಷವಾಗಿ ಹೇಳಬೇಕಪ್ಪ ಅಂತ ಕೇಳಿದ್ರೆ ಇಂಥ ಸರ್ಕಾರ ಮುಂದನೂ ನೋಡಂಗಿಲ್ಲ, ಹಿಂದೂ ನೋಡಂಗಿಲ್ಲ. ಅಂತ ದುಷ್ಟ ಸರ್ಕಾರ ನಾವು ಇವತ್ತಿನ ದಿವಸ ನೋಡ್ಲಕತ್ತೀವಿ ಅಂದ್ರೆ ನಾವು ಎಷ್ಟು ದುಷ್ಟಿಗೇಡಿ ಬಂದಿದ್ದೇವೆ ಅನ್ನುವಂಥದ್ದು ನಾವು ಇವತ್ತು ವಿಚಾರ ಮಾಡಬೇಕಾಗ್ಯದ. ನೋಡ್ರಿ, ಕಬ್ಬಿನ ಬೆಳೆ ಸಹ ಎಷ್ಟು ಇವತ್ತು ನಾವು ಕಬ್ಬಿನ ಬೆಳೆಗೆ ಎಷ್ಟು ಹೋರಾಟ ಮಾಡಿದ್ರು, ಕಡೆಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಬಂದ ತಕ್ಷಣ ಏನದ ಸರ್ಕಾರ ಎಚ್ಚೆತ್ತು ಕೊಡ್ತೀವತ್ತ. ಆ ಒಂದು ಹೋರಾಟದಲ್ಲಿ ಏನದ ನಮ್ಮ ನಾಯಕರಿಗೆ ಅಂತ ಒಂದು ಬೆಲೆ ಕೊಡಿಸುವಂತ ಮೂರು ಸಾವಿರದ ಮುನ್ನೂರು ಬೆಲೆ ಕೊಡಿಸುವಂತದ್ದು ಏನದ ನಮ್ಮ ರಾಜ್ಯ ನಾಯಕರು ಮಾಡಿರ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಇವತ್ತು ಹೇಳ್ಬೇಕಾಗ್ತದ. ಇಂಥ ಸರ್ಕಾರ ಇವತ್ತು ನೋಡ್ರಿ, ಎಲ್ಲ ಬೆಳೆ ಹಾಳಾಗ್ಯಾವ, ತೊಗರಿ ಬೆಳೆ ಹಾಳಾಗ್ಯಾವ, ಹತ್ತಿ ಬೆಳೆ ಹಾಳಾಗ್ಯಾವ, ಕಬ್ಬನು ಅಲ್ಲೇ ಏನದ ಕೆಲವೊಂದು ಅಟ್ಟೆ ಹಿಂದಿನ ಏನದ ಏನು ಹಿಂದೆ ಹಿಂದ್ಗಡೆ ಬಿತ್ತುದು ಏನದ ಅದು ಅಲ್ಲೇ ಅಲ್ಲೇ ಕೂತ್ ಬಿಟ್ಟವ. ಇವತ್ತ ಹತ್ತಿ, ಶೇಂಗಾ, ತೊಗರಿ ಇನ್ನಿತರ ಬೆಳೆಗಳು ಏನದ ಇವತ್ತು ನಾವು ಮೆಕ್ಕೆ ಏನು ಮೆಕ್ಕೆಜೋಳನು ನೀರಾಗ ನಿಂತು ಬಿಟ್ಟವ, ಉಳ್ಳಾಗಡ್ಡಿ ಏನದ ಹರಿವು ಹರಿ ಬಿಟ್ಟಿದಾವೆಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೈತರ ಬಗ್ಗೆ ನೋಡ್ಲಪ್ಪ ಅಂತಂದ್ರೆ ನಿಮ್ಗೆ ಎಷ್ಟು ಏನದ ಕಳಕಳಿ ಹತ್ತದ ಅನ್ನುವಂಥದ್ದು ಏನದ ನಿಮ್ಗೆಲ್ಲ ನೋಡ್ಬೇಕಾಗಿದೆ ಇವತ್ತಿನ ದಿವಸ. ಆದ್ರೆ ನಾನು ಒಂದು ವಿನಂತಿ ಮಾಡ್ಕೋತೀನಿ, ಕೈ ರೈತರ ಬೆನ್ನೆಲುಬೇ ರೈತ. ಇವತ್ತು ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು. ರೈತರು ಇರ್ಲಿಲ್ಲಪ್ಪ ಅಂತಂದ್ರೆ ನೀವು ಯಾರು ಏನದ ವ್ಯಾಪಾರಸ್ಥರು ಏನದ ನಮ್ಮ ಮನೆಯೊಳಗೆ ಕೈ ಕಟ್ಕೊಂಡಿರ್ಬೇಕಾಗ್ತದ. ಆದ್ರೆ ನಿಮ್ಮಲ್ಲಿ ದಯವಿಟ್ಟು ನಾನು ಕೇಳ್ಕೊತೀನಿ, ಇವತ್ತು ನೀವೆಲ್ಲ ರೈತರ ಪರವಾಗಿ ಬೆಂಬಲವಾಗಿ ನಿಂತು ಏನದ ಇಂತಹ ಸರ್ಕಾರ ಕೆಟ್ಟ ಸರ್ಕಾರ ಏನದ ಏನದ ಅವರಿಗೆ ಏನದ ಅವ್ರಿಗೆ ನೀವು ಏನದ ಒಂದು ಶಿಕ್ಷೆ ಕೊಡ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಹಾಗೂ ಜಿಲ್ಲೆಯಾದ್ಯಂತ ಎಲ್ಲ ರೈತರು ನಾಯಕರಲ್ಲಿ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ವಿಶೇಷವಾಗಿ ಹೇಳಬೇಕಪ್ಪ ಅಂತ ಕೇಳಿದ್ರೆ ಇಂಥ ಸರ್ಕಾರ ಮುಂದನೂ ನೋಡಂಗಿಲ್ಲ, ಹಿಂದೂ ನೋಡಂಗಿಲ್ಲ. ಅಂತ ದುಷ್ಟ ಸರ್ಕಾರ ನಾವು ಇವತ್ತಿನ ದಿವಸ ನೋಡ್ಲಕತ್ತೀವಿ ಅಂದ್ರೆ ನಾವು ಎಷ್ಟು ದುಷ್ಟಿಗೇಡಿ ಬಂದಿದ್ದೇವೆ ಅನ್ನುವಂಥದ್ದು ನಾವು ಇವತ್ತು ವಿಚಾರ ಮಾಡಬೇಕಾಗ್ಯದ. ನೋಡ್ರಿ, ಕಬ್ಬಿನ ಬೆಳೆ ಸಹ ಎಷ್ಟು ಇವತ್ತು ನಾವು ಕಬ್ಬಿನ ಬೆಳೆಗೆ ಎಷ್ಟು ಹೋರಾಟ ಮಾಡಿದ್ರು, ಕಡೆಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಬಂದ ತಕ್ಷಣ ಏನದ ಸರ್ಕಾರ ಎಚ್ಚೆತ್ತು ಕೊಡ್ತೀವತ್ತ. ಆ ಒಂದು ಹೋರಾಟದಲ್ಲಿ ಏನದ ನಮ್ಮ ನಾಯಕರಿಗೆ ಅಂತ ಒಂದು ಬೆಲೆ ಕೊಡಿಸುವಂತ ಮೂರು ಸಾವಿರದ ಮುನ್ನೂರು ಬೆಲೆ ಕೊಡಿಸುವಂತದ್ದು ಏನದ ನಮ್ಮ ರಾಜ್ಯ ನಾಯಕರು ಮಾಡಿರ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಇವತ್ತು ಹೇಳ್ಬೇಕಾಗ್ತದ. ಇಂಥ ಸರ್ಕಾರ ಇವತ್ತು ನೋಡ್ರಿ, ಎಲ್ಲ ಬೆಳೆ ಹಾಳಾಗ್ಯಾವ, ತೊಗರಿ ಬೆಳೆ ಹಾಳಾಗ್ಯಾವ, ಹತ್ತಿ ಬೆಳೆ ಹಾಳಾಗ್ಯಾವ, ಕಬ್ಬನು ಅಲ್ಲೇ ಏನದ ಕೆಲವೊಂದು ಅಟ್ಟೆ ಹಿಂದಿನ ಏನದ ಏನು ಹಿಂದೆ ಹಿಂದ್ಗಡೆ ಬಿತ್ತುದು ಏನದ ಅದು ಅಲ್ಲೇ ಅಲ್ಲೇ ಕೂತ್ ಬಿಟ್ಟವ. ಇವತ್ತ ಹತ್ತಿ, ಶೇಂಗಾ, ತೊಗರಿ ಇನ್ನಿತರ ಬೆಳೆಗಳು ಏನದ ಇವತ್ತು ನಾವು ಮೆಕ್ಕೆ ಏನು ಮೆಕ್ಕೆಜೋಳನು ನೀರಾಗ ನಿಂತು ಬಿಟ್ಟವ, ಉಳ್ಳಾಗಡ್ಡಿ ಏನದ ಹರಿವು ಹರಿಬಿಟ್ಟಿದಾವೆಲ್ಲ. ಇಂಥ ಪರಿಸ್ಥಿತಿ ಒಳಗೆ ರೈತರ ಬಗ್ಗೆ ನೋಡ್ಲಪ್ಪ ಅಂತಂದ್ರೆ ನಿಮ್ಗೆ ಎಷ್ಟು ಏನದ ಕಳಕಳಿ ಹತ್ತದ ಅನ್ನುವಂಥದ್ದು ಏನದ ನಿಮ್ಗೆಲ್ಲ ನೋಡ್ಬೇಕಾಗಿದೆ ಇವತ್ತಿನ ದಿವಸ. ಆದ್ರೆ ನಾನು ಒಂದು ವಿನಂತಿ ಮಾಡ್ಕೋತೀನಿ, ಕೈ ರೈತರ ಬೆನ್ನೆಲುಬೇ ರೈತ. ಇವತ್ತು ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು. ರೈತರು ಇರ್ಲಿಲ್ಲಪ್ಪ ಅಂತಂದ್ರ ನೀವು ಯಾರು ಏನದ ವ್ಯಾಪಾರಸ್ಥರು ಏನದ ನಮ್ಮ ಮನೆಯೊಳಗೆ ಕೈ ಕಟ್ಕೊಂಡಿರ್ಬೇಕಾಗ್ತದ. ಆದ್ರೆ ನಿಮ್ಮಲ್ಲಿ ದಯವಿಟ್ಟು ನಾನು ಕೇಳ್ಕೊತೀನಿ, ಇವತ್ತು ನೀವೆಲ್ಲ ರೈತರ ಪರವಾಗಿ ಬೆಂಬಲವಾಗಿ ನಿಂತು ಏನದ ಇಂತಹ ಸರ್ಕಾರ ಕೆಟ್ಟ ಸರ್ಕಾರ ಏನದ ಏನದ ಅವ್ರಿಗೆ ಏನದ ಅವ್ರಿಗೆ ನೀವು ಏನದ ಒಂದು ಶಿಕ್ಷೆ ಕೊಡ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಾವ್ ಇಲ್ಲಿ ತನ ಸಹಕಾರ ಕೊಟ್ಟಿವಿ. ಜಿಲ್ಲಾಧಿಕಾರಿಗಳು ಬರ್ಬೇಕು, ಸ್ವತಃ ನಮ್ಮ ಉಳ್ಳಿಗಡ್ಡಿ, ಆಮೇಲೆ ನಮ್ಮ ಏನು ತೊಗರಿ ಮತ್ತು ಮೆಕ್ಕೆಜೋಳ ತಗೊಂಬಂದಿವಿ. ನಿಮ್ ಮುಂದೆನೆ ಸುರಿ ತೋರಿಸ್ತೀವಿ ನಾವು. ಅಲ್ಲಿ ತನ ಜಿಲ್ಲಾಧಿಕಾರಿಗಳು ಬರೋವರೆಗೆ ನಮ್ದು ಇಲ್ಲಿ ಹೋರಾಟ ನಿರಂತರವಾಗಿ ನಡೀತದೆ. ಅಹೋರಾತ್ರಿ ಮಾಡಕ್ಕೂ ನಾವು ತಯಾರಾಗಿ ಬಂದಿವಿ. ಈಗ ಊಟನೂ ಬುತ್ತಿನೇ ಬೇಕಾದ್ರೆ ಬರ್ತೈತಿ. ಈಗ ಹೇಳಿದ್ರೆ ಹೆಣ್ಮಕ್ಳು ಬುತ್ತಿ ಕಟ್ಟು ಕಳಿಸ್ತಾರೆ ನಿಮಗೆ. ಅಲ್ಲಿ ಹೋಗಿ ಏನ್ ನಮ್ಮೆಲ್ಲ ಬೆಳೆ ಹಾಳಾಗೈತಿ, ಇಲ್ಲಿ ಕೂತ್ ಏನ್ ಮಾಡ್ತೀರಿ, ಹೋರೆಗಲ್ಲಿ ಪರಿಹಾರ ತಗೊಂಬರ್ರಿ ಅಂತ ಹೇಳಿ ನಮ್ಮನ್ನ ಮನ್ಯಾಗೆಲ್ಲ ಹೆಣ್ಮಕ್ಳು ಕೊಟ್ಟು ಕಳ್ಸ್ಯಾರ. ಮತ್ತ ನೀವು ಬುತ್ತಿ ತರ್ಸಂದ್ರ ತರಿಸ್ತೀವಿ, ಇಲ್ಲೇ ಕುಂದಿರ್ತೀವಿ. ನೀವು ಎಲ್ಲಿವರೆಗೆ ಗಟ್ಟಿಯಾಗಿ ನಮಗೆ ಆಶ್ವಾಸನೆ ಕೊಡುದಿಲ್ಲ ಅಲ್ಲಿ ತನ ನಾವು ಇಲ್ಲಿಂದ ಹೊರಗೆ ಹೋಗಂಗಿಲ್ಲ. ಹೌದಾ ಅಲ್ವಾ? ಎಲ್ಲ ಕೈ ಎತ್ತೇಳಿ ಒಂದ್ಸರಿ ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಈಗ ನಮ್ಮ ನಾಯಕರಾಗಿರ್ತಕ್ಕಂಥ
ಸರ್ಕಾರದ ವಿರುದ್ಧ ವಿಜಯಪುರದಲ್ಲಿ ನಡೆದಿರುವಂತ ಇವತ್ತಿನ ಈ ಒಂದು ರೈತ ಹೋರಾಟದಲ್ಲಿ ಭಾಗಿಯಾಗಿರುವ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಕ್ಷದ ರಾಜ್ಯ ರೈತ ಅಧ್ಯಕ್ಷರಾಗಿರುವ ಸಹೋದರರಾಗಿರುವ ಎ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ, ಇನ್ನೋರ್ವ ಸಹೋದರ ಜನಪ್ರಿಯ ನಾಯಕ ಅಪ್ಪು ಪಟ್ಟಣ್ ಶೆಟ್ಟಿ ಅವರಿಗೆ, ಎಸ್ ಕೆ ಬೆಳ್ಳುಬ್ಬಿ ಅವರಿಗೆ, ಮಾಜಿ ಸಚಿವರು ಮತ್ತು ಜಿಲ್ಲಾಧ್ಯಕ್ಷರಾಗಿರುವ ಜಿ ಡಿ ಅಂಗಡಿ ಅವರಿಗೆ, ರೈತ ಜಿಲ್ಲಾಧ್ಯಕ್ಷರಾಗಿರುವ ಬಾಲರಾಜ್ ಅವರಿಗೆ, ಮಾಜಿ ಶಾಸಕರು ಸಹೋದರರಾಗಿರುವ ರಮೇಶ್ ಭೂಸನೂರ್ ಅವರಿಗೆ, ಇನ್ನೋರ್ವ ನನ್ನ ಆತ್ಮೀಯ ಸಹೋದರರಾಗಿರುವ ವಿಜಯಗೌಡ ಪಾಟೀಲ್ ಅವರಿಗೆ. ವಿಷಯ ಏನು ಅಂತಂದ್ರೆ ನಿಮಗೆಲ್ಲ ಗೊತ್ತಿರುವಂತ ಸತ್ಯ, ನಿಮ್ ಕಣ್ಮುಂದೆ ಇರುವಂತದ್ದು. ಇವತ್ತು ರೈತರ ಕಣ್ಣೀರು ಒರೆಸ್ಬೇಕನ್ನೋ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಡಿ ಕೆ ಶಿವಕುಮಾರ್ ಅವರ ಕಣ್ಣೀರು ಒರೆಸೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಾಟಿ ಕೋಳಿ ಸಾರನ್ನ ತಿನ್ನಿಸಿ ಸೀಟಿಂದ ಇಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
ಇವತ್ತು ಯಾವುದೇ ಒಂದು ರೈತರ ಬಗ್ಗೆ ಅವ್ರಿಗೆ ಯಾರಿಗೂ ಕೂಡ ಏನೂ ಕಾಳಜಿ ಅನ್ನೋದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅನ್ನುವಂಥ ಯೋಜನೆಯನ್ನು ಕೊಟ್ಟು ರೈತರ ಮಕ್ಕಳು I A S I P S ಆಗ್ಬೇಕು, ಡಾಕ್ಟರ್ಗಳಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು ಅಂತೇಳಿ ಏನು ವಿದ್ಯಾನಿಧಿ ಯೋಜನೆಯನ್ನು ಕೊಟ್ರೆ ಅದನ್ನ ಬಂದ್ ಮಾಡಿ ಅದನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಬಳಸ್ಕೊಳ್ಳುವಂತ ಒಂದು ಪರಿಸ್ಥಿತಿ. ಅದೇ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಹಣ ಕೊಟ್ರೆ ಸನ್ಮಾನ್ಯ ಯಡಿಯೂರಪ್ಪ ಅವರು ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ನಾಲ್ಕು ಸಾವಿರ ಹಣ ಜೋಡಿಸಿ ಹತ್ತು ಸಾವಿರ ರೂಪಾಯಿ ರೈತರ ನೇರವಾಗಿ ಅವರ ಅಕೌಂಟ್ಗೆ ಜಮಾ ಮಾಡಿದ್ದನ್ನ ತಾವೆಲ್ಲರೂ ಕೂಡ ಕಣ್ತುಂಬ ನೋಡಿದೀರ. ಆದ್ರೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ವಿಜಯಪುರದಲ್ಲಿ ವಿಶೇಷವಾಗಿ ತೊಗರಿ ಬೆಳೆ ಆಗಿರ್ಬೋದು, ಮೊಕ್ಕಜೋಳ ಆಗಿರ್ಬೋದು, ಇವತ್ತು ಉಳ್ಳಾಗಡ್ಡೆ ಆಗಿರ್ಬೋದು, ಅದಕ್ಕೆ ಇವತ್ತು ಯಾವುದೇ ಒಂದು ಖರೀದಿ ಮಾಡುವ ಕೇಂದ್ರಗಳನ್ನ ಓಪನ್ ಮಾಡ್ತಾ ಇಲ್ಲ. ಇನ್ನು ಮುಖ್ಯವಾಗಿ ದ್ರಾಕ್ಷ ಬೆಳೆ ರೈತರೆಲ್ಲರೂ ಕೂಡ ಇನ್ಶೂರೆನ್ಸ್ ಅನ್ನ ಕೇಳ್ತಾ ಇದ್ರು ಕೂಡ ಈ ಸರ್ಕಾರ ಆ ರೈತರ ಪರವಾಗಿ ಆ ದ್ರಾಕ್ಷ ಬೆಳೆಗೆ ಇನ್ಶೂರೆನ್ಸ್ ಅನ್ನು ಕೂಡ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇಲ್ಲ ಅಂತಂದ್ರೆ ರೈತರ ಇಡೀ ಶಾಪದಿಂದಾನೇ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳೇ. ಇವತ್ತು ಬರುವಂತ ದಿನಗಳಲ್ಲಿ ನಿಮ್ಮ ನಡವಳಿಕೆ ಇದೇ ರೀತಿ ಏನಾದರೂ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ರೈತರ ಆಶೀರ್ವಾದದಿಂದ ರೈತ ನಾಯಕನಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಡು ಬಂದಿರುವಂತ ಯಡಿಯೂರಪ್ಪ ಅಂತವರು ಪ್ರತಿಯೊಬ್ಬ ರೈತರಲ್ಲಿ ಒಬ್ಬೊಬ್ಬ ಯಡಿಯೂರಪ್ಪ ಅವರು ಉಟ್ಕೊಂಡು ಬಂದು ಈ ಕಾಂಗ್ರೆಸ್ ಸರ್ಕಾರವನ್ನ ಬುನಾದಿ ಸಮೇತ ಕಿತ್ತು ಬಿಸಾಕ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ವಿಜಯಪುರದಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಇವತ್ತು ಉಸ್ತುವಾರಿ ಸಚಿವರಾಗಿ ಇವತ್ತು ತಾವು ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜಗಳದಲ್ಲಿ ಮಧ್ಯದಲ್ಲಿ ಇವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ಏನಾದ್ರೂ ಲಾಬಿ ಮಾಡಿ ರಾತ್ರಿ ಹಗಲು ಬಿಜಾಪುರ್ನ ಬಿಟ್ಟು ಇವತ್ತು ನೀವು ಬೆಂಗಳೂರಲ್ಲಿ ನಿಮ್ಮ ಅಧಿಕಾರಕ್ಕೋಸ್ಕರ ಏನಾದ್ರೂ ಲಾಬಿ ಮಾಡ್ತಾ ಇದ್ರೇನೋ ಗೊತ್ತಾಗ್ತಾ ಇಲ್ಲ. ರೈತರಿಗೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ರು, ಡಿ ಕೆ ಶಿವಕುಮಾರ್ ಅವರು ಒಂದು ಗಂಟೆ, ಒಂದೇ ಒಂದು ಗಂಟೆ ಸಾಕು ನೀವು ಯೋಚನೆ ಮಾಡಿದ್ರೆ ಇಲ್ಲಿರೋ ಜನರ ಸಮಸ್ಯೆಯನ್ನ ಬಗೆಹರಿಸಬಹುದು. ಇದೇ ರೀತಿ ನೀವೇನಾದ್ರೂ ಎಂ ಬಿ ಪಾಟೀಲ್ರೇ ನೆಗ್ಲೆಕ್ಟ್ ಮಾಡಿದ್ರೆ ಬರುವಂತ ದಿನಗಳಲ್ಲಿ ನನ್ನ ಸಹೋದರ ವಿಜು ಪಾಟೀಲ್ ಗೌಡ್ರು ನಾಲ್ಕು ಬಾರಿ ನಿಮ್ಮನ್ನ ನೇರವಾಗಿ ಹಣಾಹಣಿಯಾಗಿ ಚುನಾವಣೆಯಲ್ಲಿ ಸೋತಿರ್ಬೋದು. ಬರೋ ಈ ಐದನೇ ಚುನಾವಣೆ ಇಪ್ಪತ್ತೆಂಟರಲ್ಲಿ ಡಿಪಾಸಿಟ್ ಕಳೆಯೋ ರೀತಿಯಲ್ಲಿ ಅವರು ಗೆಲ್ಲೋದು ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ.
ಯಾಕಂದ್ರೆ ನಿಮಗೆ ಭಗವಂತ ಅಧಿಕಾರ ಕೊಟ್ಟಿದ್ದಾನೆ, ಆ ಕೊಟ್ಟಿರುವಂತ ಅಧಿಕಾರವನ್ನ ಸದುಪಯೋಗ ಮಾಡಿಕೊಳ್ಳಿ. ಇವತ್ತು ಹಿಂದೆ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಬಿಜಾಪುರ ಭಾಗದ ರೈತರು, ಇಲ್ಲಿರುವಂತ ನಾಗರಿಕರು, ಇಲ್ಲಿರುವಂತ ಯುವಕರು ದೇಶ ವಿದೇಶಗಳಿಗೆ ಹೋಗೋದಕ್ಕೆ ಒಂದು ಅತ್ಯಂತ ಅದ್ಭುತವಾದ ವಿಮಾನಾಶ್ರಯ ಬೇಕು ಅಂತೇಳಿ ನಾನಿವತ್ತು ಬಿಜಾಪುರದಲ್ಲಿ ಸುಮಾರು ಸಾವಿರಾರು ಎಕರೆಗಳನ್ನ ಇವತ್ತು ವಶಪಡಿಸಿಕೊಂಡಿರುವಂತ ಸಂದರ್ಭ. ನಂತರ ದಿನಗಳಲ್ಲಿ ಗೋವಿಂದ ಕಾರಜೋಳ ಸಾಹೇಬರು ವಿಮಾನಾಶ್ರಯ ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ರೀಚ್ ಆಗಿದೆ. ಆ ವಿಮಾನಾಶ್ರಯವನ್ನು ಉದ್ಘಾಟನೆ ಮಾಡೋದಕ್ಕೂ ಕೂಡ ಇವತ್ತು ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತೇಳಿ ಇವತ್ತು ವಿಜಯಪುರ ಜಿಲ್ಲೆ ಜನರು ಯೋಚನೆ ಮಾಡ್ಬೇಕು ಹೇಳಿ ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಹಿತದೃಷ್ಟಿಯಿಂದ ತಾವೇನಾದ್ರೂ ಕೂಡ ಗಂಭೀರವಾಗಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡೋದ್ರ ಮೂಲಕ ದ್ರಾಕ್ಷ ಬೆಳೆಗಾರರಿಗೆ ಇನ್ಶೂರೆನ್ಸ್ ಕೊಡೋದಿಲ್ಲ ಅಂತಂದ್ರೆ ಈ ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮನ್ನಂತೂ ನಾವು ಯಾವ ರೀತಿ ಇವತ್ತು ಇಡೀ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ನಮ್ಮ ರೈತರ ಪರವಾಗಿ ಇವತ್ತು ನಮ್ಮ ಹೋರಾಟ ಇರುತ್ತೆ. ನಿಮಗೆ ಪಾಠ ಕಲಿಸ್ತೀವಿ. ಬರೋ ದಿನಗಳಲ್ಲಿ ಅಧಿವೇಶನ ಮುಗಿದ ನಂತರ ಕೂಡ ಇವತ್ತೇನ್ ನಮ್ಮ ನಡಹಳ್ಳಿ ಅವರು ಹೇಳಿದಾಗೆ ಇವತ್ತು ಸಾಮಾನ್ಯವಾಗಿ ನಿಮ್ಮ ದೃಷ್ಟಿಗೆ ಜನರ ಸಮಸ್ಯೆಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇದನ್ನ ತಾವು ಪರಿಹಾರ ಮಾಡಿಲ್ಲ ಅಂತಂದ್ರೆ ಬಹಳ ಗಂಭೀರವಾದಂತ ಹೋರಾಟ ವಿಜಯಪುರದಲ್ಲಿ ಆಗೇ ಆಗುತ್ತೆ. ಆ ಹೋರಾಟಕ್ಕೂ ಮತ್ತು ನನ್ನ ಎಲ್ಲ ಸಹೋದರರ ಜೊತೆಗೂಡಿ ನಿಮ್ಮ ಮುಂದೆಗೆ ಮತ್ತೆ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿರ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಈ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ.
ದಯಮಾಡಿ ಇಲ್ಲ ನಾವೇ ಅಲ್ಲಿ ಹೋಗೋಣ ಅಂದ್ರೆ ಅಲ್ಲೇ ಹೋಗೋಣ, ಬರ್ತಾರ? ದಯಮಾಡಿ ಈಗ ಒಂದ ನಿಮಿಷ ಒಂದ ನಿಮಿಷ ದಯಮಾಡಿ ಇಲ್ಲಿ ಕೇಳಿ. ಈ ಸರ್ಕಾರ ಯಾವ ಸರ್ಕಾರ ಸರ್ಕಾರ ಅಂತ ಸರ್ಕಾರ ಸರ್ಕಾರ ಅಂತ ಸರ್ಕಾರ ಮರ್ಡರ್ ಅಂತ ಮರ್ಡರ್, ಸಿಎಂ ಇಂದ ಮರ್ಡರ್, ಸರ್ಕಾರ ಅಂತ ಸರ್ಕಾರ.
ನೀಚ ಸರ್ಕಾರ ಅದು ಯಾವ್ದಾರ ಆದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಈ ಹಡಿಬಿಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುವವರೆಗೆ ರೈತರು ಎಚ್ಚೆತ್ತುಕೊಳ್ಬೇಕು. ಯಾಕಂತಂದ್ರ ನಾವು ಬೆಳೆದ ಬೆಳೆಗೆ.
ಜಾಸ್ತಿ ಬೆಳೆ ಬಂದಿಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ತೇವೆ, ಎಂಟೈರ್ ತೊಗರಿ ಬೆಳೆ ನಷ್ಟ ಆಗಿದೆ, ಅದಕ್ಕೆ ಸಂಪೂರ್ಣವಾದಂತ ಪರಿಹಾರ ಕೊಡೋದಕ್ಕೆ ಪುನಃ ವೈಜ್ಞಾನಿಕವನ್ನು ಸಮೀಕ್ಷೆ ಮಾಡಬೇಕು, ವಾಸ್ತವ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತಕ್ಕಂಥದ್ದು.
ಆ ಜೊತೆಗೆ ಇಲ್ಲಿ ಕೆಲವು ಬೇಡಿಕೆಗಳನ್ನ ನಾನು ಬರೆದಿದ್ದೇನೆ, ಸಮಯ ತಗೊಂಡ ರೈತರ ಆಗ್ರಹವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪರ ನೇತೃತ್ವದ ಭಾಜಪ ಸರ್ಕಾರವು ಖುಷ್ಕಿ ನೀರಾವರಿ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ ಹೆಚ್ಚುವರಿಯಾಗಿ ಹತ್ತು ಸಾವಿರ ರೂಪಾಯಿಗಳನ್ನು ನೀಡಿತ್ತು. ಆದರೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿರುವುದು ಕೇವಲ ಎಂಟು ಎಂಟು ಸಾವಿರದ ಐದುನೂರು ರೂಪಾಯಿ ಮಾತ್ರ. ಸಂಪೂರ್ಣ ಮನೆ ಕಳೆದುಕೊಂಡವರಿಗೆ ಬಿ ಎಸ್ ವೈ ನೇತೃತ್ವದ ಸರ್ಕಾರ ನೀಡಿದ್ದ ಐದು ಲಕ್ಷ ರೂಪಾಯಿಗಳು. ಆದರೆ ತಾವು ಘೋಷಿಸಿರುವುದು ಕೇವಲ ತಮ್ಮ ಹೆಚ್ಚುವರಿಯಾಗಿ ಹಾನಿಯಾದ ಬೆಳೆಗಳಿಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನೀಡಿದ್ದು ಮೂರು ಲಕ್ಷ ರೂಪಾಯಿಗಳು. ಆದ್ರೆ ಈಗಿನ ನಮ್ಮ ಸರ್ಕಾರ ಘೋಷಿಸುವುದು ಕೇವಲ ಐವತ್ತು ಸಾವಿರ ರೂಪಾಯಿ ಮಾತ್ರ. ಅಲ್ಪ ಸ್ವಲ್ಪ ಹಾನಿಯಾದ ಮನೆಗಳಿಗೆ ಆಗ ಐವತ್ತು ಸಾವಿರ ನೀಡಿದ್ರೆ ಈಗ ನೀವು ಘೋಷಣೆ ಮಾಡಿದ್ದು ಕೇವಲ ಆರು ಸಾವಿರದ ಮುನ್ನೂರು ರೂಪಾಯಿ ಮಾತ್ರ. ಆದ್ದರಿಂದ ರಾಜ್ಯ ಸರ್ಕಾರದ ಕೂಡಲೇ ನ್ಯಾಯಯುತವಾದ ಹೆಚ್ಚುವರಿ ಮೊತ್ತದ ಹೆಚ್ಚುವರಿ ಮೊತ್ತವನ್ನು, ಅದರಲ್ಲೂ ವಿಶೇಷವಾಗಿ ಪ್ರತಿ ಹೆಕ್ಟೇರ್ಗೆ ಇಪ್ಪತ್ತು ಸಾವಿರ ರೂಪಾಯಿಗಳ ಹೆಚ್ಚುವರಿ ನೀಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೇವೆ. ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಕಬ್ಬು ಬೆಳೆಗಾರರಿಗೆ ಕಾಂಗ್ರೆಸ್ ಸರ್ಕಾರದ ನಿಗದಿಪಡಿಸಿರ್ತಕ್ಕಂಥ ಮೂರ್ ಸಾವಿರದ ಮುನ್ನೂರು ರೂಪಾಯಿಗಳು ಎಲ್ಲ ಜಿಲ್ಲೆಗಳ ರೈತರಿಗೂ ಅನ್ವಯಿಸುವಂತೆ ಕಡ್ಡಾಯವಾಗಿ ನೀಡುವಂತೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕಾವೇರಿ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿರುವ ನೀರಾವರಿ ಯೋಜನೆಗಳನ್ನು ಸಂಪೂರ್ಣ ಮಾಡಲಿಕ್ಕೆ ಏನು ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಪ್ರತಿ ವರ್ಷ ಮೂವತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನ ಕೂಡಲೇ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ತೆಂಗು, ಅಡಿಕೆ, ದಾಳಿಂಬೆ, ದ್ರಾಕ್ಷಿ, ಬಾಳೆ ಇನ್ನಿತರ ತೋಟಗಾರಿಕೆ ಬೆಳೆಗಳು ತಲುಗಿರುವ ರೋಗದಿಂದ ನಷ್ಟ ಆಗಿರ್ತಕ್ಕಂಥ ಬೆಳೆಗಳಿಗೆ ಪರಿಹಾರ ಕೊಡಬೇಕು ಮತ್ತು ಬೆಳೆ ವಿಮೆಯನ್ನು ಶೀಘ್ರವೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅಲ್ಲಿ ಬಿಜೆಪಿ ಸರ್ಕಾರ ಈ ಹಿಂದೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ ಯೋಜನೆಗೆ ನಾಲ್ಕು ಸಾವಿರ ರೂಪಾಯಿಯನ್ನು ಕೊಡ್ತಿದ್ವಿ, ಆ ಯೋಜನೆಯನ್ನು ಪುನಃ ಪ್ರಾರಂಭಿಸಬೇಕು ಮತ್ತು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಶುಲ್ಕಕ್ಕೆ ರೈತರಿಗೆ ನೀಡುತ್ತಿದ್ದ ವಿದ್ಯುತ್ ಸಂಪರ್ಕ, ಟ್ರಾನ್ಸ್ಫಾರ್ಮರ್ ವಿದ್ಯುತ್ ಸಂಪರ್ಕಗಳನ್ನು ಪುನಃ ಜಾರಿಗೊಳಿಸಬೇಕು ಅಂತಕ್ಕಂಥದ್ದು. ಅದೇ ರೀತಿ ರೈತರ ಮಕ್ಕಳಿಗೆ ಕೊಡ್ತಾ ಇದ್ದಂತ ವಿದ್ಯಾನಿಧಿ ಯೋಜನೆ ನಮ್ಮ ಸರ್ಕಾರದಲ್ಲಿ ಇತ್ತು, ಅದನ್ನು ಪುನಃ ಜಾರಿಗೊಳಿಸಬೇಕು ಅಂತಕ್ಕಂಥದ್ದು. ಮತ್ತು ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಹತ್ತು ಲಕ್ಷದವರೆಗೆ ಏನು ಸಾಲ ಕೊಡಬೇಕು ಅಂತಕ್ಕಂಥ ಈ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಈ ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಸ್ವೀಕಾರ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕು ಮತ್ತು ನಮ್ಮ ರೈತರ ಸಹಾಯಕ್ಕೆ ತಾವು ಬರಬೇಕು ಅಂತ ಹೇಳಿ ಆ ಒಂದು ಮನವಿ ಪತ್ರವನ್ನ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ರೈತ ಮೋರ್ಚಾದ ಇಬ್ಬರು ಅಧ್ಯಕ್ಷರುಗಳು ಸೇರಿ ನಮ್ಮ ನಾಯಕರೊಂದಿಗೆ ಜೊತೆಗೂಡಿ ಈ ಮನವಿ ಪತ್ರವನ್ನು ನೀಡಬೇಕು ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇನೆ.
ಏ ಅಣ್ಣ, ಏ ಮೊಬೈಲ್ ಮೊಬೈಲ್ ಏ ಮೊಬೈಲ್ ಹಿಂದ್ ಬರ್ರಿ, ನಾವು ಮುಂದ್ ಬರ್ತೀವಿ ನೋಡ್ರಿ ಇಲ್ಲಿಕಂದ್ರೆ.